ಇದೆ ಕಂಬಳದ ಮಧ್ಯದ ಮಾಹಿತಿ ಮಾತಾಡ ಎಂಚಾವು ಅಣ್ಣ ನಿಶಾನೆ ನೀರು ಬರತ್ತೆ. ನಂಬರ್ ಒಂದು, ನಂಬರ್ ಎರಡು, ನಂಬರ್ ಮೂರು.
ಈ ನಮ್ಮ ಸಭೆಗೆ ನೀರ್ಮಾರ್ಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಅಶೋಕ್ ಶೆಟ್ಟರಿಗೆ ಅರೆಲ್ಲ ಸ್ವಾಗತ ಅಂಚನೆ ಈ ನಮ್ಮ ಸಭೆಗೆ ಭಾಸ್ಕರ್ ಮಾನವ ಆರ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಸೊಸೈಟಿದ ಡೈರೆಕ್ಟರ್ ಆಗಿದ್ದಾರೆ.
ಕಾಂತಾವರ ಅಶೋಕ್ ಕನಕಪುರ ಮೂಳೂರು.
ಆರ್ಲ ಈ ಸಭೆಗೆ ಬೈದರೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡಿಕೊಂಡು ಅವರಿಗೆ ಸಾದರವಾಗಿ ಸ್ವಾಗತ ಮಾಡಿಕೊಂಡು ಕೇಳೊಂದಿಲ್ಲ. ಅಂಚನೆ ರೋಹಿತ್ ಆರ್ಲ ನೀರ್ಮಾರ್ಗ ಪಂಚಾಯತ್ ಮೆಂಬರ್ ಆರ್ಲ ನಮ್ಮ ಈ ಸಭೆಗೆ ಬೈದರೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡಿಲ್ಲ. ಅಂಚನೆ ಈ ನಮ್ಮ ಕಂಬಳದ ಸಭೆಗೆ ರೂಪ ಪೂಜಾರಿ ತುಳು ಅಕಾಡೆಮಿದ ಸದಸ್ಯರಾದ ಆರ್ಲ ಈ ಸಭೆಗೆ ಬೈದರೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡಿಲ್ಲ.
ಹಲೋ, ಓ ಮೂರು ಕಂಬಳ ಕೂತರು. ಮೊದಲನೇ ವಿಭಾಗದ ಪದಿಮೂರು ಜೊತೆ ಕೂತರು ಮಾರ್ಪಡಿದ ಸುರೂಪ ಸತ್ಯದ ಸಾಲು ಎಂಟ ಮೂರು ಜೊತೆಯಲ್ಲಿ ಒಂದೇ, ಹತ್ತು ಜೊತೆಯಲ್ಲಿ ಐದು ಸಾಲು ಒಂದೇ ಏರಗೆ ಲೊರೆಟೊ ಮಹಾತೋಟ ಅನಿಯ ಅವಿಲ್ ಮನೆ ಹೆಸರು ಎಂಬತ್ತು ಬಡಪೇಟೆ ಕಲ್ಲಪ್ಪ ಶ್ರೀಕಾ ಸಂದೀಪ್ ಶೆಟ್ಟಿ ಕಡದರ ಗುಣಪೇಟೆ ವಿಶ್ವನಾಥ ನಿವಾಸ ಕಾಳು ಪಾಡಾರೆ ಸಾಲು ಎಂಟ ಅನಂತಾಡಿ ವೈಶಾಖ್ ವೈಭವ ಮಂಡಲ ಕೌಲೂರು ಕೋಡಿಪಟ್ಟು ಮುನ್ನಪ್ಪ ಪೂಜಾರಿ ಹಳೆಯ ಕಂಬಳ ಸಂದರ್ಭದ ಕೃತಿ ಕೃಷ್ಣ ಪೂಜಾರಿಗಳ ವೇಣೂರು ನಿವಾಸ ಕಿತ್ತಲೋಕದ ಇಲ್ಲದ ಅಟ್ಯಾರ್ ಕೆಂಪರು ಅಶ್ರಫ್ ಅಬು ಸಾಗರಿಗಳ ಕೋಟಾಣ ನಮ್ಮನೆ ಒಡೆಯರಿಲ್ಲ ಉಡುಪಿ ಕೊರಕಪಾಡಿ ದೀಪಕ್ ಮಡಿವಾಳಗಳ ಗುರುಪುರ ಕಾರಮುಖ ಶೋಭಾ ಸುರೇಶ್ ಭಂಡಾರಿಗಳ ಹಳದಂಗಡಿ ಗಿರಿಜನ ರವಿಕುಮಾರಿಗಳ ಬೆಳವಾಯಿ ತಿರುಪತಿ ಗೊತ್ತು ಕೌಶಿಕ್ ನಿರಂತರ ಬಿ ಚಂದ್ರಗಳ ಮೂಳೂರು ಕರೆ ಅನಂತಾಡಿ ಅಡ್ಡೂರು ಕರೆ ಗೌಡ ಗೌಡೂರು ಕೋಡಿಪಡ್ಪು ಮೂಳೂರು ಕರೆ ಹಳೆಯಂಗಡಿ ಕೊಪ್ಪಳಗೆ ಅಡ್ಡೂರು ಕರೆ ವೇಣೂರು ತಿರುಮಡಗೆ ಮೂಳೂರು ಕರೆ ಕೊಂಡಾಡಗೆ ಅಡ್ಡೂರು ಕರೆ ಅಡ್ಯಾರ್ ಕೆಂಪವರು ಮೂಳೂರು ಕರೆ ಗುರುಪುರ ಕಾರಮಗರ ಗೊತ್ತು ಅಡ್ಡೂರು ಕರೆ ಉಡುಪಿ ಕಪಾಡಿ ಮೂಳೂರು ಕರೆ ಹಳದಂಗಡಿ ಅಡ್ಡೂರು ಕರೆ ಬೆಳವಾಯಿ ತಿರುಮಡಿ ಕುತ್ತಿ ಗೊತ್ತು. ನಾಯಕ ಒಂದೇ ಸಾಲು ಜೈ ಮೊಗಲಿ ಸಾಲು ತಯಾರಾದದು ತಯಾರಾದದು
ಕರ್ಕಿಯರ ರಿಟೈರ್ಡ್ ರಿಟೈರ್ಡ್
ಅಣ್ಣ ಮಾರ್ನಾಡು ರಾಜೇಶ್ ಬರುತ್ತೆ. ಬಾರಿ ಬರ್ತಾರೆ, ಬಾರಿ ಬರ್ತಾರೆ.
ನಾನು ಈ ಸಭೆಗೆ ಬೈದರೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡಿಲ್ಲ.
ಹಲೋ, ಓ ಕನಪರ ಒಂಬತ್ತು ಗಂಟೆ ರೂಪಾಯಿ ಬರಲೆ ಮುಗಿಸ್ತಾವು.
ಅಂಚನೆ ಈ ಸಭೆಗೆ ಕೆಪಿಸಿಸಿ ಸದಸ್ಯರಾದ ನಾಯಕ ಬೈದರೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡಿಲ್ಲ.
ಐದು ಬೊಕ್ಕ ದಿನ ಅವಕಾಶ.
ಕಡಪದ ವಿಭಾಗದಲ್ಲಿ ನಿರ್ಮಾಣ ದಯವಿಟ್ಟು ಗಮನಿಸೋಣ. ಒರ್ಪ ಗಂಟೆದೊಳಗೆ ಇಲ್ಲೇ ಕೊಟ್ಟಿನ ಬಾಸು ಗಿಡದಾವು ಐದು ಕೊಟ್ಟ ಗಿಡದ ಅವಕಾಶ ಐತಿ. ಒಂದು ವೇಳೆ ಗಿಡದ ಮನೆ ಫೈಲ್ಗಳನ್ನು ನೀವೇ ತೊಂದರೆ, ದಯವಿಟ್ಟು ಗಮನಿಸರಿ.
ಜಲ್ಲಿಗುಡ್ಡದ ಫ್ರೆಂಡ್ಸ್ ಕ್ಲಬ್ ಅಧ್ಯಕ್ಷರಾದ ನಿತೀಶ್ ಪೂಜಾರಿ ಮೈದಾನ ಯಾರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡಿದ್ರು.
ಹಲೋ, ಓ ಕಡಪದ
ಕೃಷ್ಣಪ್ರಸಾದ್
ಕಡಪದ ಒಂಚೂರು ಅಡಿಗೆ ಮಾಡೋದು ತುಂಬ ಬರ್ತಿ
ಕರ್ನೀರ್ ಬೊಂಬೈ ಆರು ದಯಮಂತದ ವೇದಿಕೆ ಬರೋದು ಕೇಳೊಂದು.
ಬರೋಡು ಬರೋಡು ಮಾಡಿ ಬರ್ತಾ ನಿಮಗೆ. ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟನ ಕ್ರಮ. ಕಾಂತಾವರ ಬೇಲಾಡಿ ಬಾವ ಬೇಲಾಡಿ ಬಾವ ಬೇಲಾಡಿ ಬಾವ ಅಶೋಕ್ ಶೆಟ್ಟನ ಕಡಪಲಾಗಿರು ಕಾಂತಾವರ ಬೇಲಾಡಿ ಬಾವ.
ತುಳುನಾಡ ಸಿರಿ ಚಾವಡಿದ ವೇದಿಕೆಡೆ ಬೊಳಿಯ ದೇಸಿಂಗರ ರಾಯ ಕರಿಯ ದೇಸಿಂಗರಾಯ ದೇಸಿಂಗರಾಯ ಜೋಡುಕರೆ ಕಮಲದ ಕೂಟಗೆ ಫೈನಲ್ ಕರೆಕ್ ಜತ್ತೊಂದಲ್ಲರೆ. ಬಲ್ಲ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ಲನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದಿರ್ಲು ಕರಿಯ ದೇಸಿಂಗರಾಯ ಕರೆಕ್ಟ್. ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ ದಿರ್ಲು ಬೊಳಿಯ ದೇಸಿಂಗರಾಯ ಕರೆಕ್ಟ್. ಮಿಜಾರೇಶ್ವರ ಶ್ರೀನಿವಾಸ ಗೌಡರು ಮಿಜಾರ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರಳು ಗಿಡ ಬೇರೆ. ಬಮ್ರಾಣ ಮೈಲು ವಂದಿತ್ ಶೆಟ್ರಿ ನಂದಳಿಕೆ ಶ್ರೀಕಾಂತ ಭಟ್ರ ನೆರಳಿನ ಗಿಡ ಬೇರೆ. ಬಲದಲ್ಲಿ ವಿಭಾಗಡೆ ಭಾಗವಹಿಸಿ ಹದಿನೇಳು ಜೊತೆ ಫೈನಲ್ ಪ್ರವೇಶ ಮಲ್ದಿರಿ. ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ ದಿರ್ಲು ಕರಿಯ ದೇಸಿಂಗರಾಯ ಕರೆಕ್ಟ್. ತೊಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳು ಬೊಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆಕ್ಟ್ ಸುರತ್ಕಲ್ ಪಂಚಜನ್ಯ ಯೋಗೇಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬೈಂದೂರು ವಿಶ್ವನಾಥ ದೇವಾಡಿಗೆರೆ ಬೊಳಿಯ ದೇಸಿಂಗರಾಯ ಕರೆತ್ತ ತೊಡಾರ್ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳು ಗಿಡ ಬೇರೆ. ಕಕ್ಕೆಪದ ಉಪೆರಂಗಾಲ್ ಕೃತಿಕ್ ಗೌಡರ್ ಕೈ ಅಲ್ತಿದಿರ್ಬಲೈತೆ. ಹಾ ಸರ್. ಅಟಬಲ ವಿಜಯ ಭಾಗದ ಫೈನಲ್ ಪ್ರವೇಶ ಮಾಡಿದ ಬೋಲಾರ ತ್ರಿಶಾಲ್ ಕೆ ಪೂಜಾರ ನೆರಳಿಗೆ ಬೊಳಿಯ ದೇಸಿಂಗರಾಯಕರ ಸಾವಗಂಗಯ್ಯ ಪೂಜಾರ್ರಿ ಬೋಲಾರ ಬೋಲಾರ ತ್ರಿಶಾಲ್ ಕೆ ಪೂಜಾರ ನೆರಳು ಗಿಡ ಬೇರೆ. ಕರಿಯ ದೇಸಿಂಗರಾಯಕರೆ ನಾರಾವಿ ಯುವರಾಜ್ ಜೈನರ ಒಂದಿನ ನಂಬರ್ ದರ್ಲೆಗೆ ನಾರಾವಿ ಯುವರಾಜ್ ಜೈನರ ಒಂದಿನ ನಂಬರ್ ದರ್ಲೆ ಗಿಡ ಬೇರೆ. ಭಟ್ಕಳ ಹರೀಶರ್.
ಸಾವ್ಯ ಗಂಗಯ್ಯ ಪೂಜಾರ ನನಗೆ ಇಡುಪುನಾರ ಕೈದಿರ್ತಲ್ಲ. ಹಾ ಭಟ್ಕಳ ಹರೀಶರೇ ನೇರ ಪ್ರಸಾರಡಿನಿ ಸರಿಸುಮಾರು ಆರು ಲಕ್ಷ ಏಳು ಲಕ್ಷ ಜನ ತುಪ್ಪೇರಿ. ಇಲ್ಲಲ್ಲಿ ಕುಲೊಂದು ಕಂಬಳ ತಗೊಂಡು ಇಪ್ಪೇರೆ ಓಲ್ ತುಂಡಲ ಭಟ್ಕಳ ಹರೀಶರೇನ ನಿಗಲೇನೆ ನೆನಪು ಮಾಲ್ಪಡೋ. ನಾಲ್ಕು ವಿಭಾಗಗಳ ಇರ್ಲೇನೆ ಗಿಡಪ್ಪನಂಚಿನಾಗಲಿ ಈ ಜವನಿರು ಉಲ್ಲರಂದ ನಾವರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಕಕ್ಕೆಬದೋ ಬೆಂಗಾಲ್ ಬಾಬು ತನಿಪ್ಪ ಗೌಡರ ನೆರಳಿಗೆ ಬುಳಿಯ ದೇಸಿಂಗಕರೆ ಕರಿಯ ದೇಸಿಂಗಕರೆ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲೆಗೆ ಕಕ್ಕೆಬದೋ ಪೆರಂಗಾಲ್ ಕೃತಿಕ್ ಗೌಡರು ಕಕ್ಕೆಬದೋ ಪೆರಂಗಾಲ್ ಬಾಬು ತನಿಪ್ಪ ಗೌಡರ ನೆರಳಿನ ಗಿಡ ಬೇರೆ. ವಿಜಾರೇಶ್ವರಪುರ ಶ್ರೀನಿವಾಸ ಗೌಡರು ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲೆಗೆ ಕರಿಯ ದೇಸಿಂಗಕರ ಮಿಜಾರೇಶ್ವರಪುರ ಶ್ರೀನಿವಾಸ ಗೌಡರೇ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ನೆರಳ ಗಿಡ ಬೇರೆ. ಭಾಗವಹಿಸ ಇಪ್ಪತ್ತ ಒಂಜಿ ಜೊತೆ ನಾವೆರ್ದ ಇಲ್ಲಿರ್ಲಾರ ಫೈನಲ್ ಪ್ರವೇಶ ಮಲ್ದನ ಕರ್ನಿರೆ ಅಶ್ರಪ್ಪೆರ್ನೆರ್ಲಿಗೆ ಬುಳಿಯ ದೇಸಿಂಗಕರೆ ನಲ್ಲೂರು ಬಜಗೊಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ದಿರ್ಲಿಗೆ ಕರಿಯ ದೇಸಿಂಗಕರೆ ಬುಳಿಯ ದೇಸಿಂಗಕರೆತ್ತ ಕರ್ನಿರೆ ಅಶ್ರಪ್ಪೆರ್ನೆರ್ಲಿಗೆ ಗಿಡ ಬೇರೆ. ಮಂಗಾಳ್ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು ಕರಿಯ ದೇಸಿಂಗ ಕರೆದ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಕಕ್ಕೆಬದವು ಮಾಮ್ಮಾಯಿ ಗೌತಮ್ ಗೌಡರ್. ಬಲೆ ನಲ್ಲೂರು ಬಜಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ದಲ್ಲೋ ಕರಿಯ ದೇಸಿಂಗ ಕರೆಟೆ ಕಕ್ಕೆಪದವು ಮಮ್ಮಾಯಿ ಗೌತಮ್ ಗೌಡರ ಇರ್ಲನ್ ಗಿಡಪ್ಪನ ಓಟಗಾರೆ. ನಲ್ವತ್ತೈದು ನಿಮಿಷ ನಮ್ಮ ಕರೆಕ್ ಬರ್ತದೆ.
ಬಿಡ್ತಾರೆ ಬಿಡ್ತಾರೆ.
ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಕರಿಯ ದೇಸಿಂಗರಾಯಕರೆ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬುಳಿಯ ದೇಸಿಂಗರಾಯಕರೆ ಬಲದ ಮಲ್ಲರ ಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯಕರತ್ತ ಕರಿಯ ದೇಸಿಂಗರಾಯಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿಗೆ ಬಳಕುಂಜದ ಸುರೂತ ವರ್ಷದ ಬುಳಿಯ ದೇಸಿಂಗರಾಯ ಕರಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ಬಲ್ಲಬಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಎಪ್ಪತ್ತ ಎರಡು ಹನ್ನೊಂದು ಎಂಬತ್ತ ಒಂದು. ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬಳಕುಂಜ ಕಂಬಳದ ಸುರೂತ ವರ್ಷದ ಬಲ್ಲಬಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಐನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಐನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡ್ರ.
ಬಲಣ್ಣ ಬಲೆ ಬಲದಲ್ಲಿ ಸಲಕ ಬಲೆ ಕೊಡ್ತಾರೆ.
ಅಲ್ಲೇ ಸೋತ್ಕಲ್ ಪಂಚ ಯೋಗೀಶ್ ಪೂಜಾರ್ನೆಲ್ಲು ಕರಿಯ ದೇಸಿಂಗರಾಯ ಕರೆಕ್ಟ್. ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನೆಲ್ಲು ಬೊಳಿಯ ದೇಸಿಂಗರಾಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ ಬೊಳಿಯ ದೇಸಿಂಗರಾಯ ಕರುತ್ತ ಬೊಳಿಯ ದೇಸಿಂಗರಾಯ ಕರುತ್ತ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗೆ ಬಳಕುಂಜದ ಕಮಲದ ಬಲ್ಲದೆಲೆ ವಿಭಾಗದ ಒಂದನೇ ಬಹುಮಾನ. ಕರಿಯದೇಸಿಂಗರಾಯ ಕರಡುವತ್ತನ ಸುರತ್ಕಲ್ ಪಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿಗೆ ಬಲದೆಲೆ ವಿಭಾಗದ ಬಳಕುಂಜದ ಕಂಬಳದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗಿಡೈನಾರು ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಎರಡನೇ ಬಹುಮಾನದ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡೈನಾರು ಬೈಂದೂರು ವಿಶ್ವನಾಥ್ ದೇವಾಡ್ಗಿರ್. ಹನ್ನೆರಡು ಹದಿನೆಂಟು ಹನ್ನೆರಡು ಮೂವತ್ತು.
ಬಲೆ ಅಡ್ಡ ಬಲೆ ಬಲೆ. ಬೋಳರ ತ್ರಿಶಾಲ್ ಕೆ ಪೂಜಾರ್ ನೇರ್ಲು ಬುಳಿಯ ಕೆರೆಟುಲ್ಲ ಕರಿಯ ಕೆರೆಟ್ ನಾರಾವಿ ಯುವರಾಜ್ ಜನರನ ವಿಜಯ ನಂಬರ್ ದೇರ್ಲುಲ್ಲ ಸಾವಿಯ ಗಂಗೆಯ ಪೂಜಾರಿ ಬೋಳರ ತ್ರಿಶಾಲ್ ಕೆ ಪೂಜಾರ ಖಂಡಿತ ಖಂಡಿತ.
ಕಂಬಳ ಗೌರವ ಬತ್ತಿನತ್ತು ಈತ ಮಲ್ಲ ಪಾತ್ರ ಪನ್ನಡು ಬಂಡ ಕಂಬಳದ ಒಂದು ಸಂಘಟನೆ ನಮ್ಮ ಉಳಿತನ ಬುಡ್ಕರೆ ಬೋಳಾರ ದಕ್ಲು ಬೋಳೆ ಬೋಳೆ ಕರೆಟ್ ಕರಿಯ ಕರೆಟ್ ನಾರಾವಿ ದಕ್ಲು ಅಡ್ಡಪಲ ಇದ ಫೈನಲ್ ಸ್ಪರ್ಧೆ. ಕರಿಯದೆ ಸಿಂಗರಾಯ ಕರೆತ ಕರಿಯ ಕರೆತ ನಾರಾವಿ ಯುವರಾಜೇಂದ್ರ ಒಂದನೇ ನಂಬರ್ನಲ್ಲಿ ಸುರೂತ ವರ್ಷದ ಬಳುಕುಂಜದ ಕರಿಯದೇ ಸಿಂಗ ಬುಳಿಯದೇ ಸಿಂಗ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಬುಳಿಯ ಕರೆಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೇರ್ಲಿಗೆ ಬಳುಕುಂಜದ ಕೂಟದ ಅಡ್ಡಪಲಾಯದ ವಿಭಾಗದ ರಡ್ಡನೇ ಬಹುಮಾನ. ಅವರ ಚಪ್ಪಾಳೆ ಬೊಟ್ಲೇನೆ ಇತ್ತಿನ ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜೇಂದ್ರ ಒಂದನೇ ನಂಬರ್ದ ಅಡ್ಡಪಲ ಎರ್ಲೇನ ಪಲಾಯ್ಡ್ ಮುಟ್ನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲೇನು ಪಲಾಯ್ಡ್ ಮುಟ್ನಾರು ಸಾವಿಯ ಗಂಗಯ್ಯ ಪೂಜಾರ್. ಹನ್ನೆರಡು ಅರವತ್ತ ಒಂದು ಹನ್ನೆರಡು ಎಪ್ಪತ್ತ ಮೂರು.
ಕರ್ನೀರ್ ಅಶ್ರಫ್ ನೇರ್ಲು ಬೊಳಿಯ ಬೊಳಿಯ ಕೆರೆಟುಲ್ಲ. ಕರಿಯ ಕೆರೆಟ್ ನಲ್ಲೂರು ಬಜಗೋಳಿ ಶಿವಪ್ರಸಾದ್.
ದೇವರ ನಮ್ಮೊಟ್ಟು ಉಲ್ಲೇರು ಬರ್ಪಿ ವರ್ಷ ಮಲ್ಪುಗಾಂದ್ ಪಣಪುನ ಹಾರೈಕೆದ ಒಟ್ಟುಗು ಕುಡೋರ ಕರ್ನೀರ ದಕ್ಕಲು ಬೋಳಿಯ ಕರೆಟ್ ಕರಿಯ ಕರೆಟ್ ನಲ್ಲೂರು ಬಜಗೋಳಿ ದಕ್ಕಲು ನಾಯರದ ಎಲ್ಲೇ ವಿಭಾಗದ ಫೈನಲ್ ಸ್ಪರ್ಧೆ. ಕರಿಯದೇ ಸಿಂಗರಾಯ ಕರೆತ ಕರಿಯದೇ ಸಿಂಗರಾಯ ಕರೆತ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರನ ಒಂದನೇ ನಂಬರ್ ದಲ್ಲಿಗೆ ನಾಯರ್ದ ಎಲ್ಲಿ ವಿಭಾಗಗಳು ಭಾಗವಹಿಸೋದನ್ನ ಇಪ್ಪತ್ತ ಒಂಜತೆ ಇರಲಿಡೆ ನಾಯರ್ದ ಎಲ್ಲಿ ವಿಭಾಗದ ಇನಿದ ಕೂಟದ ಒಂದನೇ ಬಹುಮಾನ. ಹನ್ನೊಂದು ನಲವತ್ತೈದು ಬೊಳಿಯ ಕರೆಟ್ ಬತ್ತಿನ ಕರ್ನೀರೆ ಅಶ್ರಫಿರ್ನೆರ್ಲೆಗೆ ಬಳಕುಂಜದ ಸುರುತ ವರ್ಷದ ಕೂಟದ ನಾಯರ್ದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಹನ್ನೊಂದು ಅರವತ್ತ ಮೂರು. ಒಂದನೇ ಬಹುಮಾನದ ತೀರ್ಪಡೆನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರಿನ ಒಂದನೇ ನಂಬರ್ ಗಿಡ ಏನಾರು ಕಕ್ಕೆ ಪದವು ಮಹಮ್ಮಾಯಿ ಗೌತಮ ಗೌಡ್ರು. ಎರಡನೇ ಬಹುಮಾನದ ತೀರ್ಪುಡಿನ ಕರ್ನಿರೆ ಅಶ್ರಫ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತೇರು. ಬೊಬ್ಬೆ ಮಾಡ್ಲಿ ನಿಕುಲ್ಲ ಪಾಡುಲಿ
ಮಾತ್ರೆಗಳ ಪಾಡುಲಿ
ನಲ್ಲೂರು ದಕ್ಕಲು ಬೊಬ್ಬೆ ಪಾಡುಲಿ.
ಹ್ಮ್
ಕಕ್ಕೆ ಪದ ಪೆರಂಗಾಲ್ ದಕ್ಕಲು ಬಳಿಯ ಕರೆಟ್ ಕರಿಯ ಕರೆಟ್ ಬೆಳ್ಳಿಪಾಡಿ ಕೈಪದಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕರಿಯ ಕರೆತ ಕರಿಯತೆ ಸಿಂಗರಾಯ ಕರೆತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಬಳಕುಂಜದ ಕರಿಯ ದೇಸಿಂಗರಾಯ ಬೊಳಿಗ ದೇಸಿಂಗರಾಯ ಜೋಳುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಐವತ್ತೆರಡು. ಬೊಳಿಯ ದೇಸಿಂಗರಾಯ ಕರೆಟ್ ಬತ್ತಿನ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲೆಗೆ ನಾಯರ್ದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ.
ಹನ್ನೊಂದು ಐವತ್ತಾರು. ಹೊರ ಚಪ್ಪಾಳೆ ಕೊಡೋಣ. ಹನ್ನೊಂದು ಐವತ್ತೆರಡು, ಹನ್ನೊಂದು ಐವತ್ತಾರು. ಒಂದನೇ ಬಹುಮಾನ ತೀರ್ಪು ಪಡೆನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಮಿಜಾರ ಶತಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನ ತೀರ್ಪು ಪಡೆಯನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡ್ರನ ನಾಯರ ಮಲ್ಲರನ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ದಯದೀರಿ ಬಹುಮಾನ ಪಡೆಯನ ಎರ್ಲಿನ ಯಜಮಾನರುಗಳು, ಎರ್ಲಿನ ಗಿಡತನಗಳು, ತೀರ್ಪುಗಾರರಾದ ಸಹಕಾರ ಮಲ್ತನಗಳು ಮಾತೆರ್ಲ ವೇದಿಕೆಗೆ ಬರಡು. ಬಹುಮಾನ ವಿತರಣಾ ಕಾರ್ಯಕ್ರಮ ಮಾತೆರ್ಲ ಪಾಲ್ಪಡೆ ಒಂದು ಇತ್ತನ.